ಒಂದು ಕಾಲದಲ್ಲಿ ವೈದ್ಯ ಲೋಕವನ್ನ ದೇವಾಲಯಗಳಿಗೆ ಹೋಲಿಸಲಾಗ್ತಿತ್ತು ಆದರೆ ಇತ್ತೀಚಿನ ದಿನಗಳಲ್ಲಿ ವೈದ್ಯಕೀಯ ಕ್ಷೇತ್ರ ಕೂಡ ದಂಧಿಯಾಗಿ ಹೊರಹೊಮ್ತಿ ಇದಕ್ಕೆ ಸಾಕ್ಷಿಯಾಗಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗ್ತಿದ್ದು ಜಿಲ್ಲಾಡಳಿತ ಹಾಗೂ ತಾಲೂಕು ವಲಯ ಅಧಿಕಾರಿಗಳ ಕಣ್ತಪ್ಪಿಸಿ ಅವ್ಯವಹಾರ ನಡೆಸುತ್ತಿದ್ದಾರೆ ಸಿ ಫೈವ್ಗೆ ಸ್ವಾಗತ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಗ್ರಾಮವೊಂದರಲ್ಲಿ ತಮಿಳುನಾಡು ಮೂಲದ ವ್ಯಕ್ತಿ ನಡೆಸುವ ಕ್ಲಿನಿಕ್ಗೆ ಯಾವುದೇ ಹೆಸರು ಯಾವುದೇ ಎಂಬಿಬಿಎಸ್ ಆಗಲಿ ಇನ್ನಿತರ ವೈದ್ಯಕೀಯ ಕೋರ್ಸ್ ದಾಖಲೆಗಳು ಮೊದಲೇ ಇಲ್ಲ ಆದರೆ ಇಲ್ಲಿನ ಸ್ಥಳೀಯ ಜನರಿಗೆ ಇದರ ಬಗ್ಗೆ ಮಾಹಿತಿ ಇಲ್ಲದೆ ಮೋಸದ ದಂಧೆಗೆ ಬಲಿಯಾಗ್ತಿದ್ದಾರೆ ದಿನಹಳ್ಳಿ ಗ್ರಾಮದ ಗೋಡನ್ನಲ್ಲಿ ಈತ ಅಕ್ರಮವಾಗಿ ಕ್ಲಿನಿಕ್ ನಡೆಸ್ತಾ ಇದ್ದು ಅಲ್ಲಿನ ಅಮಾಯಕರ ಜೀವದ ಜೊತೆಗೆ ಆಟವಾಡ್ತಿದ್ದಾನೆ ಜಿಲ್ಲಾಡಳಿತ ಈ ಕುರಿತು ಎಚ್ಚೆತ್ತುಕೊಳ್ಳದಿದ್ದರೆ ಬಡ ಅಮಾಯಕ ಜನ ಸಾವು ನೋವಿಗೆ ತುತ್ತಾಗಬೇಕಾಗ್ತದೆ ಹಾಗನ್ ಮಾತ್ರಕ್ಕೆ ಎಲ್ಲ ವೈದ್ಯರು ನಕಲಿ ಎಲ್ಲ ಕ್ಲಿನಿಕ್ ನಕಲಿ ಅಂತ ಹೇಳಲಾಗುವುದಿಲ್ಲ ಕೆಲವು ನಕಲಿ ಕ್ಲಿನಿಕ್ಗಳಿಗೆ ಬ್ರೇಕ್ ಬೀಡಬೇಕಿದೆ ವಿಮಲಾ ದೀಪಕ್ ನ್ಯೂಸ್ ಇ ಫೈವ್ ಕೋಲಾರ ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ ಇದು ನಿಮ್ಮ ನ್ಯೂಸ್ ಇ ಫೈವ್

Ya, the good worst tax. Ya, the